ಹಾಯ್ ವಿದ್ಯಾರ್ಥಿಗಳ, ನೋಡಿ, ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಮೋಸ್ಟ್ ಇಂಪಾರ್ಟೆಂಟ್ ಒಂದು ಪ್ರಶ್ನೆ ಕೇಳ್ತಾರೆ. ಅಂದರೆ ನಾಲ್ಕನೇ ಅಧ್ಯಾಯದಲ್ಲಿ ಬರುವಂಥದ್ದು ಇದು. C is equal to five fifty plus zero point eight Y ಮತ್ತು I is equal to two hundred. ಇದು ಒಂದು ಮಟ್ಟದ ಆರ್ಥಿಕತೆಯ ಬಗ್ಗೆ ನೀಡಲಾಗಿರುವಂತಹ ಮಾಹಿತಿಯಾಗಿದೆ. ನೋಡಿ, ಎ ಪ್ರಶ್ನೆ ಕೇಳ್ತಾರೆ, ಸಮತೋಲನ ಮಟ್ಟದ ಆದಾಯವನ್ನು ಲೆಕ್ಕ ಮಾಡಿ. ಜೊತೆಗೆ ಬಿ ಪ್ರಶ್ನೆ, ಆಯು ಟೂ ಫಿಫ್ಟಿ ಎರಡುನೂರ ಐವತ್ತಕ್ಕೆ ಹೆಚ್ಚಾಗುತ್ತದೆ ಎಂದು ಭಾವಿಸಿದರೆ ಹೊಸ ಸಮತೋಲನ ಆದಾಯವನ್ನು ಕಂಡುಹಿಡಿಯಿರಿ ಅಂತ ಇದೆ. ಈ ಒಂದು ಪ್ರಶ್ನೆಗೆ ಉತ್ತರಗಳು ಎರಡು ವಿಧಾನದಲ್ಲಿ ಹೇಳಿಕೊಡ್ತೇನೆ ಇವತ್ತು. ನೋಡಿ, ಆ, ಸೂತ್ರ ಕೊಟ್ಟಿರ್ತಾರೆ ಅವರು. ಸಿ is to ಎಷ್ಟು ಕೊಟ್ಟಿದ್ದಾರೆ? Fifty plus zero point eight Y ಕೊಟ್ಟಿದ್ದಾರೆ. I is to ಎಷ್ಟು ಕೊಟ್ಟಿದ್ದಾರೆ? ಟೂ ಹಂಡ್ರೆಡ್ ಕೊಟ್ಟಿದ್ದಾರೆ, ಹೌದಾ? ಅದರ ಸೂತ್ರ ಏನಪ್ಪ ಅಂದರೆ Y is equal to C plus I. ನೋಡಿ, Y is equal to fifty plus zero point eight Y ಹಾಕಿದ್ದೇನೆ, ಪ್ಲಸ್ I ಎಷ್ಟು ಕೊಟ್ಟಿದ್ದಾರೆ? ಟೂ ಹಂಡ್ರೆಡ್, ಓಕೆನಾ? ನೆಕ್ಸ್ಟು ಇಲ್ಲಿ Y minus zero point eight Y is equal to two fifty. ಹೇಗೆ ಟೂ ಫಿಫ್ಟಿ ಅಂದರೆ, ಐವತ್ತು ಮತ್ತು ಎರಡು ನೂರನ್ನು ಕೂಡಿಸಿದಾಗ ಟೂ ಫಿಫ್ಟಿ ಆಗುತ್ತೆ. ಈ ಈಕ್ವಲ್ ಟು ಇಲ್ಲಿ ಬಂದಾಗ ಇಲ್ಲಿ ಏನಾಗ್ತದೆ? Y minus zero point eight Y ಇದು ಮತ್ತು ಈ ಎರಡು ಫಸ್ಟಿಗೆ ಸ್ಟಾರ್ಟಿಂಗ್ ಬಂದ್ಕೊಂಡು ಕೊನೆಗೆ ಐವತ್ತು ಮತ್ತು ಎರಡು ನೂರ ಐವತ್ತನ್ನು ಎರಡು ನೂರು ಸೇರಿಸಿದಾಗ is equal to two fifty ಬರುತ್ತೆ. Next Y is equal Y bracket one minus zero point eight, ಯಾಕಂದರೆ bracket complete. Zero point eight ಇಲ್ಲಿ ಬಂದಾಗ ಈ ವೈಯನ್ನು ನಾವು ಒಂದು ಅನ್ನಾಗಿ ಕನ್ಸಿಡರ್ ಮಾಡಬೇಕು, ಓಕೆನಾ? ವೈ ಈ ಒಂದು ವೈ ಕರೆಕ್ಟಾಗಿ ಇಲ್ಲಿ ಬಂದ್ಕೊಂಡು bracket one minus zero point eight is equal to two fifty. Next Y bracket zero point two is equal to two fifty. ಹೇಗೆ ಜೀರೋ ಪಾಯಿಂಟ್ ಟೂ ಬಂತು ಅಂದರೆ, zero minus one minus zero point eight ಅಂತ ನಾವು ಕ್ಯಾಲ್ಕುಲೇಷನ್ ಮಾಡಿದಾಗ ಜೀರೋ ಪಾಯಿಂಟ್ ಟೂ ಅನ್ನೇ ಬರುತ್ತೆ, ಓಕೆನಾ? Is equal to two fifty. Next Y is equal to two fifty divided by zero point two, Y is equal to one thousand two hundred fifty. ಇನ್ನೊಂದು ಮೆಥಡಲ್ಲಿ ಏನಪ್ಪ ಅಂದರೆ, ನೋಡಿ, ಜೀರೋ ಪಾಯಿಂಟ್ ಟೂ ಅನ್ನು ಯಾವಾಗಲೂ ನಾವು Y is equal to ten divided by two ಮಾಡ್ಕೊಳ್ಬೋದು. ಅದನ್ನು ನಾವು ಡಿವೈಡೆಡ್ ಮಾಡ್ಕೊಳ್ಳೋಕ್ಕೆ ಟೂ ಡಿವೈಡೆಡ್ ಬೈ ಟೆನ್ ಮಾಡಿದಾಗ Okay, ten divided by two ಅಂದಾಗ ಎರಡು ಒಂದಲೇ ಎರಡು ಐದಲೇ ಆಗುತ್ತೆ. ಆ, ಐದು ಇಂಟು ಟೂ ಫಿಫ್ಟಿ ಮಾಡಿದಾಗ is equal to Y is equal to one thousand two hundred ಫಿಫ್ಟಿನೇ ಬರುತ್ತೆ. ಓಕೆನಾ? ಇದೊಂದು ಮೆಥಡ್ ಆಯಿತು. ನೆಕ್ಸ್ಟ್ ಇನ್ನೊಂದು ಮೆಥಡ್ ಹೇಳ್ತೇನೆ ನಿಮಗೆ. ಇನ್ನೊಂದು ಐ ಕಂಡಿಡಿ ಅಂತ ಹೇಳಿದ್ದಾರೆ. I is equal to two fifty K ಹೆಚ್ಚಾದಾಗ ಹೆಚ್ಚಾದಾಗ ಏನಾಗುತ್ತೆ ಅಂದರೆ ನೋಡಿ, Y is equal to C plus I, Y is equal to fifty plus zero point eight Y plus two fifty ಇದೆ, ಹೌದಾ? ನೆಕ್ಸ್ಟ್ ನೋಡಿ, ಅದು same to same Y minus zero point eight Y is equal to three hundred. ನೋಡಿ, ಫಿಫ್ಟಿ ಪ್ಲಸ್ ಟೂ ಫಿಫ್ಟಿಯನ್ನು ಪ್ಲಸ್ ಮಾಡಿದಾಗ ತ್ರೀ ಹಂಡ್ರೆಡ್ ಬಂತು. Is equal to ಈ ಕಡೆ ಹೋದಾಗ ವೈ ಮೈನಸ್ ಅಂದರೆ ವೈ ಪ್ಲಸ್ ವೈ ಮತ್ತು ಪ್ಲಸ್ ಏನಾಗಿರುತ್ತೆ, ಪ್ಲಸ್ ಪ್ಲಸ್ ಮೈನಸ್ ಆಗುತ್ತೆ, zero point two eight Y. Next Y bracket one minus zero point eight bracket complete is equal to three hundred. Y is bracket complete zero point two divide is equal to three hundred. Y is equal to three hundred divided by zero point two. Y is equal to ಇದು ಏನಾಗ್ತದಪ್ಪ ಅಂದರೆ ನೋಡಿ, ಈ ರೀತಿಯೂ ನೀವು ಮಾಡ್ಕೊಳ್ಬೋದು. Ten divide by two into three hundred, ಎರಡು ಒಂದಲೇ ಎರಡು ಐದಲೇ, correct. Y is equal to three hundred into five ಮಾಡಿದಾಗ ವೈ is equal to ಕರೆಕ್ಟಾಗಿ ನಮಗೆ ಸೇಮ್ ಟು ಸಾವಿರದ ಐದುನೂರು, ಇದು ಆನ್ಸರ್. ಇನ್ನೊಂದು ಸಿಂಪಲ್ ಮೆಥಡ್ ಇದೆ ನೋಡಿ. ಸಿ ಕೊಟ್ಟಿದ್ದಾರೆ, C fifty plus zero point eight Y ಕೊಟ್ಟಿದ್ದಾರೆ, I is equal to two hundred ಕೊಟ್ಟಿದ್ದಾರೆ. ಇದು ಬಹಳ ಸಿಂಪಲ್ ವಿಧಾನ. ಸೂತ್ರ ಏನಪ್ಪ ಅಂದರೆ Y is equal to C dash plus I dash divided by one minus C. ನೋಡಿ ಇಲ್ಲಿ Y is equal to fifty ಎಷ್ಟಿದೆ, ಸಿ ಡ್ಯಾಶ್ ಎಷ್ಟಿದೆ, ಫಿಫ್ಟಿ ಇದೆ, plus two hundred I dash ಎಷ್ಟಿದೆ, ಟೂ ಹಂಡ್ರೆಡ್ ಇದೆ. Y is equal to two fifty ಅಂದರೆ ಇವೆರಡನ್ನು ಕೂಡಿಸಿದರೆ ಟೂ ಫಿಫ್ಟಿ ಡಿವೈಡೆಡ್ ಬೈ ಸೂತ್ರ ಏನಿದೆ, ಒನ್ ಮೈನಸ್ ಸಿ ಇದೆ, ಅದು ಎಷ್ಟಾಗುತ್ತೆ, ಜೀರೋ ಪಾಯಿಂಟ್ ಟೂ ಆಗುತ್ತೆ. ನೆನ್ಪಿಟ್ಕೊಳ್ಳಿ, Y is equal to two fifty divided by zero two ಮಾಡಿದಾಗ same to same one thousand ಫಿಫ್ಟಿನೇ ಬರುತ್ತೆ. ಇನ್ನೊಂದು ಮೆಥಡ್ ಲಾಸ್ಟ್ ಹೇಳ್ತೇನೆ ನಿಮಗೆ. ಬಿ ವಿಧಾನ ಕಂಡುಹಿಡಿದೇನಪ್ಪ ಅಂದರೆ I already two fifty ಕೊಟ್ಟಿದ್ದಾರೆ, ವೈ is equal to ಸೂತ್ರ C dash plus I dash divided by one minus C. Y is equal to fifty plus two fifty divided by one minus zero point eight Y is equal to three hundred divided by zero point two Y is equal to one thousand five hundred. Okay, ಇಷ್ಟು ಎರಡು ಮೆಥಡಲ್ಲಿ ನೀವು ಆರಾಮಾಗಿ ಮಾಡ್ಕೊಳ್ಬೋದು. ಇದು ಆರು ಮಾರ್ಕ್ಸಿಗೆ ಕೇಳುವಂಥ ಪ್ರಶ್ನೆ, ಯಾರು ಕೂಡ ತಪ್ಪದೆ ಇದು ಮಾಡಿ. ಜಿ ಜಿ ಡಿ ಪಿ ಕಂಡುಹಿಡಿಯುವುದು ಕೂಡ ಅದು ಅನಪ್ರಸರಣಕ ಎಲ್ ಕೆಲವೊಂದು ಇಂಪಾರ್ಟೆಂಟ್ ಇರುವಂತಹ ಒಂದು ಪ್ರಾಬ್ಲಮ್ಸ್ಗಳನ್ನು ಈ ಒಂದು ನನ್ನ ಚಾನಲಲ್ಲಿ ಸಿಗ್ತದೆ. ಹೀಗೆ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you friends, thank you.